ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದು ನೆನಪಿನಲ್ಲಿಡಿ ಇದನ್ನ ಮುಂದೆ ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾವು ಅನೇಕ ಗ್ಯಾರಂಟಿ ಕಾಂಗ್ರೆಸ್ ಪಾರ್ಟಿ ಕೊಟ್ಟು ಆ ಗ್ಯಾರಂಟಿಗಳು ಮತ್ತು ಸೋನಿಯಾ ಗಾಂಧಿ ಅವರು ಮನಮೋಹನ್ ಸಿಂಗ್ ಅವರು ಕೊಟ್ಟಂತ ಹಕ್ಕುಗಳು ಅವು ಎಲ್ಲನು ಕೂಡ ಜಾರಿಗೆ ತಂತ ಯಾವುದಾದ್ರೂ ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ ಅನ್ನತಕ್ಕಂಥ ಮಾತನ್ನು ನಿಮ್ಗೆ ಈಗ ಅದು ನಮಗೆ ಸಿಕ್ಕಂತ ಹಕ್ಕುಗಳು ಮನ್ರೇಗಾ ಕಾರ್ಯಕ್ರಮ ಅದು ಮೋದಿ ಸರ್ಕಾರ ಬಿಜೆಪಿ ಸರ್ಕಾರ ಕಸಿದುಕೊಳ್ತಾ ಇದೆ ತೆಗೆದುಕೊಳ್ತಾ ಇದೆ ನಮ್ಮ ಸರ್ಕಾರ ಇದ್ದಾಗ ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಸಹಾಯ ಮಾಡಬೇಕು ನಮ್ಮ ಸರ್ಕಾರ ಆಗಿದ್ದಾಗಲೇ ನಾವು ಕೊಡ್ತಿದ್ದೆ ಹತ್ತು ಪರ್ಸೆಂಟ್ ಮಾತ್ರ ರಾಜ್ಯ ಸರ್ಕಾರ ಕೊಡ್ಬೇಕು ಅಂದ್ರೆ ತೊಂಬತ್ತು ಪರ್ಸೆಂಟ್ ಲಾಭ ರಾಜ್ಯಕ್ಕಾಗ್ತಿತ್ತು ಅದು ಆದ ಮೇಲೆ ಈಗ ಮೋದಿ ಅವರು ಹೊಸ ಕಾನೂನು ತಂದು ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಟ್ರೆ ನಲವತ್ತು ಪರ್ಸೆಂಟ್ ನಾವು ಕೊಡಬೇಕು ರಾಜ್ಯ ಸರ್ಕಾರ ಅಂದ್ರೆ ಮೂವತ್ತು ಪರ್ಸೆಂಟ್ ಹೆಚ್ಚಿಗೆ ಹಣ ರಾಜ್ಯ ಸರ್ಕಾರದ ಮೇಲೆ ಭಾರ ಹಾಕಿ ನಮ್ಮನ್ನು ಸತ್ಯಾನಾಶ ಮಾಡಕ್ಕೆ ಮೋದಿ ಮತ್ತು ಬಿಜೆಪಿ ಸರ್ಕಾರ ಬರ್ತಾ ಇದೆ ಇದಕ್ಕೆ ಉತ್ತರ ಕೊಡಿ ಅಂತ ನಾನು ಕೇಳ್ತಾ ಇದ್ದೇವೆ ನಾವು ನಲ್ಲಿ ಹೋರಾಟ ಮಾಡಿದ್ದೇವೆ ಮತ್ತೀಗ ಬರ್ತಕ್ಕಂತ ಅಧಿವೇಶನದಲ್ಲೂ ಕೂಡ ಹೋರಾಟ ಮಾಡ್ತೇವೆ ರೈತರಿಗೂ ಹೀಗೆ ಮೋಸ ಮಾಡಿದ್ರು ಆವಾಗ ಕೊನೆಗೆ ನಮ್ಮ ಹೋರಾಟದಿಂದ ರೈತರ ಹೋರಾಟದಿಂದ ಆ ಕಾನೂನುಗಳನ್ನು ವಾಪಸ್ ತೆಗೆದುಕೊಳ್ಬೇಕಾಯ್ತು ಕಪ್ಪು ಕಾನೂನುಗಳನ್ನು ಈಗ ಲೇಬರ್ಗಳಿಗೆ ಕೂಲಿಕಾರರಿಗೆ ಕಾರ್ಮಿಕರಿಗೆ ಒಂದು ಹೊಸ ಕಾನೂನುಗಳನ್ನು ತಂದಿದ್ದಾರೆ ನಾಲ್ಕು ಕೋಡ್ ಮಾಡಿ ಬಡವರೇ ಹೊಟ್ಟಿ ಮೇಲೆ ಹೊಡೆದು ಅವರಿಗೆ ಅನ್ಯಾಯ ಮಾಡತಕ್ಕಂತ ಕೆಲಸ ಯಾರಾದರೂ ಮಾಡಿದ್ರೆ ಈ ಬಿಜೆಪಿ ಸರ್ಕಾರ ಇದು ನೀವು ಕೇಳಿ ಯಾರಾದರೂ ಕಾರ್ಮಿಕ ನಾಯಕರಿಗೆ ನಮ್ಮ ಕಾಲದಲ್ಲಿ ಎಂಟು ಗಂಟೆ ಕೆಲಸ ಮಾಡಬೇಕು ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಯಾವಾಗ ಅವರು ಇನ್ನೂ ಕಾನೂನು ಮಂತ್ರಿ ಆಗಿದ್ದಿಲ್ಲ ಬ್ರಿಟಿಷ್ ಸರ್ಕಾರದಲ್ಲಿ ಅವರು ವಾಯ್ಸ್ ರೈಸ್ ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿದ್ರು ಆ ಕಾಲದಲ್ಲಿ ಅವರು ಫೈಟ್ ಮಾಡಿ ಬ್ರಿಟಿಷರಿಗೆ ಒಂದು ಕಾನೂನ ನಮ್ಮ ಜನರಿಗೆ ಒಂದು ಕಾನೂನ ನಮ್ಮ ಜನರಿಗೆ ಒಂದು ಕಾನೂನ ಇದು ಸಾಧ್ಯ ಇಲ್ಲ ನಮ್ಮ ಬಡವರು ಕೂಡ ಎಂಟು ಗಂಟೆ ನೌಕರಿ ಅಷ್ಟೇ ಹೊರತಾಗಿ ಹನ್ನೆರಡು ಗಂಟೆ ಮಾಡೋಂಗಿಲ್ಲ ಅಂತ ಹೇಳಿದ್ರು ಆದ್ರೆ ಇವತ್ತು ಮೋದಿ ಅವರು ಹನ್ನೆರಡು ಗಂಟೆ ನೌಕರಿಗೆ ಕಾನೂನು ತಂದಿದ್ದಾರೆ ಹೆಣ್ಣು ಮಕ್ಕಳು ರಾತ್ರಿನು ಕೆಲಸ ಮಾಡಬಹುದು ಆ ಕಾನೂನು ತಂದಾರೆ ಒಂದಲ್ಲ ಅನೇಕ ಬಡವರ ಮೇಲೆ ಪ್ರಾರ ಮಾಡ್ತಾ ಇದ್ದಾರೆ ನರೇಗಾ ಈ ರೀತಿ ನರೇಗಾದಲ್ಲಿ ನೀವು ಪಂಚಾಯತಿ ಇದರ ಮೆಂಬರ್ ಇರಬಹುದು ಅಧ್ಯಕ್ಷರಿರ್ಬಹುದು ಎಲ್ಲ ಇರ್ಬೋದು ಇಲ್ಲಿ ಆವಾಗ ನಿಮ್ಮಲ್ಲಿ ಏನು ಪಂಚಾಯತ್ ನೀವೇನು ಹೇಳಿ ಕೊಡ್ತಿದ್ರಿ ಆ ಒಂದು ಸ್ಕೀಮಿನ ಪ್ರಕಾರ ನಿಮಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಇತ್ತು ಈಗೆಲ್ಲ ಮೋದಿ ಅವರು ಡೈರೆಕ್ಷನ್ ದಿಲ್ಲಿಯಿಂದ ಹೇಳ್ತಾರೆ ಅವರು ಇಂಥ ಪಂಚಾಯತ್ನಲ್ಲಿ ಇಂಥ ಕೆಲಸ ತಗೊಳ್ಳಿ ಇಂಥ ತಾಲೂಕಾದಲ್ಲಿ ಇಂಥ ಕೆಲಸ ತಗೊಳ್ಳಿ ಇಂಥ ಜಿಲ್ಲೆಯಲ್ಲಿ ಇಂಥ ಕೆಲಸ ತಗೊಳ್ಬೇಡಿ ಅಂದ್ರೆ ಎಲ್ಲೆಲ್ಲಿ ಅವರಿಗೆ ಬೇಕಾಗಿಲ್ಲ ಅಂಥ ಜಿಲ್ಲೆಗಳಿಗೆ ಅಂಥ ರಾಜ್ಯಗಳಿಗೆ ಅವರು ತೆಗೆದುಹಾಕಿ ತಮಗೆ ಬೇಕಾದಂಥದ್ ಕಡೆ ತಮಗೆ ಯಾರು ಸಮೀಪ ಇರ್ತಾರೋ ಅಂಥ ಕಡೆ ಇವತ್ತು ಮೋದಿ ಈ ಕಾನೂನನ್ನ ಲಾಗೂ ಮಾಡ್ತಾರೆ ಇದರಿಂದ ಕಡು ಬಡವರಿಗೆ ತೊಂದರೆ ಆಗ್ತದೆ ಆಮೇಲೆ ಪಂಚಾಯಿತಿ ಕೊಟ್ಟಂತ ಹಕ್ಕು ಹೋಗ್ತದೆ ಮತ್ತು ಪಂಚಾಯಿತಿಗೆ ಬರ್ತಕ್ಕಂಥ ದುಡ್ಡು ಕಡಿಮೆ ಆಗ್ತದೆ ಈಗ ನಲ್ವತ್ತು ಪರ್ಸೆಂಟ್ ಕೊಡ್ಬೇಕು ನಲ್ವತ್ತು ಪರ್ಸೆಂಟ್ ಕೊಡ್ತಕ್ಕಂಥ ಶಕ್ತಿ ನಮ್ಮ ಕರ್ನಾಟಕ ರಾಜ್ಯಕ್ಕಿಲ್ಲ ಅದನ್ನು ನಮ್ಮ ಮುಖ್ಯಮಂತ್ರಿಗಳಷ್ಟು ಭಾರ ವಹಿಸ್ಕೊಳ್ಬೇಕು ಶಿವಕುಮಾರ್ ಅಷ್ಟು ಭಾರ ವಹಿಸ್ಕೊಳ್ಬೇಕು ಮಂತ್ರಿ ಮಂಡಳದವರು ನಮ್ಮ ಸಣ್ಣ ಪಾಟೀಲ್ ವಹಿಸ್ಕೊಳ್ಬೇಕು ಇದು ಸಾಧ್ಯನಾ ಅಂದರೆ ನಮಗೆ ಬಡವರಿಗೆ ಒಂದೊಂದಾಗಿ ಅವರ ಅಧಿಕಾರಗಳನ್ನು ಮೊಟುಕೊಳಿಸ್ತಾ ಇದ್ದಾರೆ ಅದಕ್ಕಾಗಿ ಬಂಧುಗಳೇ ಈಗ ನಾವು ಎಚ್ಚರಾಗ್ಬೇಕು ನಾವು ಹೋರಾಟ ಇಡೀ ದೇಶದಲ್ಲೇ ಪ್ರಾರಂಭ ಮಾಡಿದ್ದೇವೆ ಇಲ್ಲೂ ಕೂಡ ಹೋರಾಟ ಪ್ರಾರಂಭ ಮಾಡಕ್ಕೆ ಈಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರು ನಿಮ್ಮೆಲ್ಲ ಕಡೆ ಸರ್ಕ್ಯುಲರ್ ಕಳಿಸಿರ್ಬೋದು ಇದು ಯಾಕೆ ಮಾಡ್ತಾ ಇದ್ದೇವೆ ಅಂದ್ರೆ ಇದು ಒಂದು ಜಾಗೃತಿ ಉಂಟು ಮಾಡ್ತಾ ಇದ್ದೇವೆ ಜನ ಮಲಗಿದಾಗ ಅವರ ಹಕ್ಕನ್ನು ಅವರು ತೆಗೆದುಕೊಳ್ಳಕ್ಕೆ ಅವರಿಗೆ ಶಕ್ತಿ ಇಲ್ಲಂದಾಗ ನಾವು ಅವರಿಗೆ ಸಪೋರ್ಟ್ ಮಾಡಲೇಬೇಕು ಕಾಂಗ್ರೆಸ್ ಪಾರ್ಟಿ ಎದ್ದು ನಿಂತು ಎಲ್ಲರಿಗೆ ಸಹಾಯ ಮಾಡಬೇಕು ಅದಕ್ಕಾಗಿ ನಾವು ಮಾಡ್ತಾ ಇದ್ದೇವೆ ಆದರೆ ಬಿ ಜೆ ಪಿದವರು ಮನಸ್ಸಿಗೆ ಬಂದಂಗೆ ಮಾತಾಡ್ತಾರೆ ಅವ್ರು ಏನೇನೋ ಹೇಳ್ತಾರೆ ಇಲ್ಲ ಮೋದಿ ಅವರು ಒಳ್ಳೇದು ಮಾಡ್ತಾ ಇದ್ದಾರೆ ಏನ್ ಮಾಡ್ತಾ ಇದ್ದಾರೆ ಒಳ್ಳೇದು ಜಿ ರಾಮಜಿ ಅಂತ ಅಂದ್ರೆ ಮಹಾತ್ಮ ಗಾಂಧಿ ಹೆಸರು ತೆಗೆದು ಜಿ ರಾಮಜಿ ನಾವು ಜಿ ರಾಮಜಿಗೆ ಮನೆಯಿಲ್ಲ ನಾವು ದೇಶದ ಜನರ ಪರವಾಗಿದ್ದೇವೆ ನಾವು ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಇಟ್ಟಂತ ಕಾರ್ಯಕ್ರಮ ಮುಂದೆ ವರ್ಸುತ್ತೇವೆ ಹೊರತಾಗಿ ಅದಕ್ಕೆ ಹಿಂದೆ ತಳ್ತಕ್ಕಂತ ಇಲ್ಲ ಅದಕ್ಕೆ ನೀವು ಒಕ್ಕಟ್ಟಾಗಬೇಕು ಒಕ್ಕಟ್ಟಾಗಿ ಬಡವರ ಪರ ನಿಲ್ಲಬೇಕು ನೀವು ಯಾರೇನೇ ಹೇಳಿ ನೀವು ಬಡವರ ಪರ ನಿಲ್ಲದೆ ಹೋದ್ರೆ ಇದ್ರ ತೊಂದರೆ ನಿಮಗೆ ಕೇಂದ್ರ ಸರ್ಕಾರದ ಒಂದು ಏಜೆನ್ಸಿ ಇದೆ ಸಿ ಎ ಜಿ ಅಂತ ಆಸ್ ಕಂಟ್ರೋಲರ್ ಆಫ್ ಅಕೌಂಟೆಂಟ್ ಜನರಲ್ ಅಂತ ಅವ್ರು ಹೇಳ್ತಾರೆ ಸ್ಟ್ಯಾಂಡಿಂಗ್ ಕಮಿಟಿ ಮುಂದೆ ನರೇಗಾ ಯೋಜನೆ ಬಹಳ ಒಳ್ಳೇದಿದೆ ಅದರಿಂದ ಕೆರೆಗಳಾಗಿವೆ ರಸ್ತೆಗಳಾಗಿವೆ ಶಾಲಾ ಕಟ್ಟಡಗಳಾಗಿವೆ ಅಂಗನವಾಡಿ ಕಟ್ಟಡ ಆಗಿವೆ ಇಂಥವೆಲ್ಲ ಒಳ್ಳೆ ಕೆಲಸ ಆಗಿದೆ ಅದನ್ನ ಮುಂದುವರಿಸಬೇಕು ಅಂತ ಹೇಳಿ ಅವ್ರದೇ ರಿಪೋರ್ಟ್ ಹೇಳ್ತದೆ ಅವ್ರ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಶಿವರಾಜ್ ಪಾಟೀಲ್ ಚವ್ವಾಣ್ ಅಂತಿದ್ರು ಅವರು ಹೇಳ್ತಾರ ಎಲ್ಲರೂ ಇದನ್ನ ಹೇಳುವಾಗ ನಿಮಗೆ ದಾಡಿ ಬರ್ಬೋದು ರೀ ಬಡವರಿಗೆ ಒಳ್ಳೇದು ಮಾಡುವಾಗ ನೀವು ಅದನ್ನ ಕೆಡ್ಸೋಕ್ ಹೋಗ್ತೀರ ಅದಕ್ಕೆ ಬಂಧುಗಳೇ ಈಗ ಮ ಭಜನೆ ಮಾಡೋ ಕಾಲ ಇಲ್ಲ ಕುಂತು ಓಡಾಟ ಮಾಡೋ ಕಾಲ ಇದೆ ನಮ್ಮ ಅಕ್ಕಿಗಾಗಿ ಓಡಾಟ ಮಾಡತಕ್ಕಂಥದ್ದು ಕಾಲ ಬುಡ್ಬುಡ್ಕಾರ್ ಹಂಗೆ ಇದು ತಗೊಂಡು ಅದು ಬಾರಿಸ್ಕೊತ ಹೋಗೋದಿಲ್ಲ ನೋಡೀರಾ ನೀವು ಮೋದಿ ಅವ್ರು ಏನ್ ಮಾಡ್ತಾ ಇದ್ದಾರಂತ ಅಲ್ಲಿ ಹೋದ್ರು ಇಲ್ಲಿ ಹೋದ್ರು ಹಿಂಗ್ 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 ಮಾಡ್ಕೊಂಡು ಅರೆ ಜನ ಒಟ್ಟಿಗೆ ಅನ್ನ ಇಲ್ಲದೆ ಸಾಯ್ತಾ ಇದ್ದಾರೆ ನೋಡ್ತೀರಾ ಇರಾನ್ನಲ್ಲಿ ಏನ್ ನಡೆದಿದೆ ಇರಾನ್ನಲ್ಲಿ ಒಟ್ಟಿಗೆ ಅನ್ನ ಇಲ್ಲ ಅಂತ ಹೇಳಿ ಅಲ್ಲಿ ದಂಗೆ ಎದ್ದಿದೆ ಜನ ಹೊಡಪೆಟ್ ನಡೆದಿದೆ ಆಫೀಸ್ಗಳು ಸುಡ್ತಾ ಇದ್ದಾರೆ ನೀವು ಇಲ್ಲಿ ಒಳ್ಳೆ ಕಾರ್ಯಕ್ರಮಗಳಿಗೆ ಬದಿಗಿಟ್ಟು ನಾ ರಾಮ್ ರಾಮ್ ಜಪ್ನ ಅಪರಾಯ್ ಮಾಲಾಪನ ಅನ್ಕೊಂಡು ನೀವು ಇವತ್ತು ಇಲ್ಲಿ ಓಡಾಡ್ತಾ ಇದ್ದೀವಿ ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಕೇಳ್ತೀನಿ ಲೇಬರ್ ಕೋಡ್ಗಳು ಅದ್ರ ಬಗ್ಗೆ ನಿಮ್ಮ ಹೋರಾಟ ಬೇಕು ನರೇಗಾ ಬಗ್ಗೆ ಬೇಕು ಆಮೇಲೆ ಆಹಾರ ಧಾನ್ಯದ ವಿತರಣೆ ಬಗ್ಗೆ ಬೇಕು ಮತ್ತು ನಮ್ಮ ಕಾರ್ಮಿಕರಿಗೆ ಒಳ್ಳೆ ಸೌಲಭ್ಯ ಸಿಗಬೇಕು ಇಂಥ ಎಲ್ಲ ಒಂದು ಪ್ರೋಗ್ರಾಮ್ಗಳಿಗೆ ನೀವು ಸಹಾಯ ಅಂತ ತಿಳ್ಕೊಂಡಿದ್ದೇನೆ ನಾ ಒಂದು ಮಾತು ನಿಮಗೆ ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ ನಾನು ಲೇಬರ್ ಮಿನಿಸ್ಟರ್ ಇದ್ದಾಗ ಸುಮಾರು ಇಪ್ಪತ್ತು ಜಿ ಟ್ವೆಂಟಿ ಕಂಟ್ರೀಸ್ ಅಂತೇನಿದ್ದು ಅದರೊಳಗೆ ಹದಿನೆಂಟು ರಾಜ್ಯಗಳಿಗೆ ಸ್ವಾರಿ ಹದಿನೆಂಟು ದೇಶಗಳಿಗೆ ನಾನು ಭೇಟಿ ಕೊಟ್ಟೆ ಅದು ಯು ಕೆ ಇರಬಹುದು ಅಮೇರಿಕಾ ಇರ್ಬೋದು ಜಪಾನ್ ಇರ್ಬೋದು ಬ್ರಾಜಿಲ್ ಇರ್ಬೋದು ಇವೆಲ್ಲ ದೇಶಕ್ಕೆ ಚೈನಾ ಇರ್ಬೋದು ಇವೆಲ್ಲ ದೇಶಕ್ಕೆ ನಾನು ಭೇಟಿ ಕೊಟ್ಟಿದ್ದೆ ಎಲ್ಲ ದೇಶದವರು ಒಂದೇ ಮಾತು ಹೇಳ್ತಾ ಇದ್ರು ಭಾರತ ದೇಶದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ತಂದಂಥ ಏನು ಕಾರ್ಯಕ್ರಮಗಳಿವೆ ಲೇಬರ್ ಬಗ್ಗೆ ಅದು ಮೆಚ್ಚತಕ್ಕಂಥದ್ದು ಅಂತ ಹೇಳಿ ಹದಿನೆಂಟು ದೇಶಗಳಿಗೆ ನಾನು ಎಲ್ಲಿ ಭೇಟಿ ಕೊಟ್ಟಿದ್ದೀನಿ ಆ ಎಲ್ಲ ದೇಶಗಳು ಒಕ್ಕಟ್ಟಾಗಿ ಹೇಳ್ತಾ ಇದ್ದ ಇಸ್ತಾನ್ಬುಲ್ ಹೋಗಿತ್ತು ಈಜಿಪ್ ಒಂದಲ್ಲ ನಾನು ಹೇಳ್ತಾ ಇದ್ದೀನಲ್ಲ ಇಪ್ಪತ್ತರ ಪೈಕಿ ಹದಿನೆಂಟು ನಾನು ಹೋಗಿದ್ದೆ ಅಲ್ಲ ನಮ್ಮ ನರೇಗ್ ಆ್ಯಕ್ಟ್ ಮೆಚ್ಚುತ್ತಾ ಇದ್ರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ಗೆ ಮೆಚ್ಚುತ್ತಾ ಇದ್ದರು ಕಂಪಲ್ಸರಿ ಎಜುಕೇಷನ್ಗೆ ಮೆಚ್ಚುತ್ತಾ ಇದ್ರು ಆರ್ ಟಿ ಆ್ಯಕ್ಟಿಗೆ ಮೆಚ್ಚುತ್ತಾ ಇದ್ರು ಹೆಲ್ತ್ ಮಿಷಿನ್ಗೆ ಮೆಚ್ಚುತ್ತಾ ಇದ್ರು ಇಂಥ ಒಳ್ಳೆ ಕೆಲಸ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ ಮಾತ್ರ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಈ ಭಾಗದಾಗ ಬಂದಿದೆ ಬಂದಿದೆ ಇಲ್ಲ ಅದನ್ನು ನಿಮ್ ಬಾಯಿಗೆ ಹೇಳಕ್ ಆಗಲ್ಲ ಅದ್ರ ಲಾಭ ತಗೊಂಡು ನಿಮಗೆ ಬಾಯಿ ಇಲ್ಲೇನ್ರಿ ನಿಮ್ಮ ಮಕ್ಕಳು ಯಾರು ತಹಸೀಲ್ದಾರ್ ಆಗಿಲ್ಲ ನಿಮ್ಮ ಮಕ್ಕಳು ಯಾರು ಡಾಕ್ಟರ್ ಅಡ್ಮಿಷನ್ ಆಗಿಲ್ಲ ನಿಮ್ಮ ಮಕ್ಕಳು ಯಾರು ಇಂಜಿನಿಯರಿಂಗ್ ಹೋಗಿಲ್ಲ ಯಾರು ಟೀಚರ್ ಆಗಿಲ್ಲ ಆಗಿಲ್ಲ ಮತ್ತೆ ಏನ್ರಿ ಮೂಕರನ್ನು ಕೂಡ್ತಿರಲ್ಲ ಇಷ್ಟೊಂದು ಲಾಭ ತಗೊಂಡು ಯಾರು ಮಾಡಿದ್ರು ಕಾಂಗ್ರೆಸ್ ಮಾಡಿತ್ತು ಇದಕ್ಕೆ ಸಂಪೂರ್ಣವಾದಂತ ಬೆಂಬಲ ಇದಕ್ಕೆ ಇದಕ್ ಸಂಪೂರ್ಣವಾದಂಥ ಬೆಂಬಲ ನಮ್ಮ ಸಿದ್ದರಾಮಯ್ಯನವ್ರು ನೋಡಿಕೊಟ್ರು ಇಡೀ ನಮ್ಮ ಕಾಂಗ್ರೆಸ್ ಕ್ಯಾಬಿನೆಟ್ ಕೊಡ್ತು ಅದಕ್ಕಾಗಿ ಇವತ್ತು ಇಂಥ ಕಾನೂನು ಇಡೀ ದೇಶದಲ್ಲಿಲ್ಲ ನೀವು ಹೋಗಿ ಹುಡ್ಕೊಂಡು ಬನ್ನಿ ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಶನ್ ಎಲ್ಲಿ ಸಿಗ್ತದೆ ಯಾವ ಸ್ಟೇಟ್ನಾಗ ಸಿಗ್ತದೆ ಹೋಗಿ ಕೇಳ್ಕೊಂಡು ಬನ್ನಿ ಸ್ವಲ್ಪ ಆದರೂ ನಾವಾದರೂ ಸ್ವಲ್ಪ ನಾವು ಮಾಡಿದ್ದನ್ನು ನೆನ್ಪಿಟ್ಕೊಳ್ಬೇಕು ನೀವು ಅದನ್ನು ಬಿಟ್ಟು ಯಾರೋ ಅಂದ್ರೆ ಅವ್ರು ಸರಿನೇ ಭಜನೆ ಹಾಡೋದು ಅದೇ ನಿಮ್ಗೆ ಮೊದಲ ಹೊಟ್ಟೆಗೆ ಅನ್ನ ಬೇಕಾ ಏನು ಭಜನೆ ಬೇಕು ನಿಮಗೇನು ಕೆಲಸ ಬೇಕಾ ಅಥವಾ ಪಾದಯಾತ್ರೆಗೆ ಹೋಗ್ತೀನಿ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂಥೇಳಿ ಎಲ್ಲ ದೇವಸ್ಥಾನಗಳು ಅಡ್ಡಾಡ್ಕೊಂಡು ಹೋಗ್ತಾ ಇದ್ರಿ ನಾನು ದೇವಸ್ಥಾನಕ್ಕೆ ನಿಮ್ಗೆ ಹೋಗಕ್ಕೆ ಬೇಡನಲ್ಲ ನಿಮ್ ನಿಮ್ಮ ಆಸ್ತಿ ಅದು ನಿಮ್ ನಿಮ್ಮ ಏನು ನಿಮಗೆ ಅನಿಸ್ತದೋ ಅದು ಮಾಡಿ ಆದರೆ ಯಾವುದು ಸತ್ಯ ಆ ಸತ್ಯಕ್ಕೆ ಮರಿಮಾಚತಕ್ಕಂತ ಮಾತು ಎಂದೂ ಆಗ್ಬಾರ್ದು ಅಂತ ಹೇಳಿ ನಾ ಅದಕ್ಕೆ ಬಂಧುಗಳೇ ಬಂಧುಗಳೇ ನಿಮ್ಗೆ ಇಷ್ಟೇ ಹೇಳ್ತಾ ಇದ್ದೀನಿ ಕೆಲಸ ಮಾಡತಕ್ಕಂಥ ವ್ಯಕ್ತಿ ಶರಣ ಪ್ರಕಾಶ್ ಪಾಟೀಲ್ ಮತ್ತು ಕರ್ನಾಟಕ ಗುಲ್ಬರ್ಗ ಜಿಲ್ಲೆಯಲ್ಲಿ ಹೈದರಾಬಾದ್ ಕರ್ನಾಟಕ ಅಥವಾ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಸಹಾಯ ನಿಮ್ಮೆಲ್ಲರೂ ಪುಣ್ಯಾಲಿನ ಸಿಗ್ತಾ ಇದೆ ಐದಕ್ಕೆ ಐದು ಪಾರ್ಲೆಂಟ್ ಸೀಟ್ ನೀವು ಕೊಟ್ರಿ ಅದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಯಾವು ಬರಲಿಲ್ಲ ಆದ್ರೆ ಇಲ್ಲಿ ಬಂತು ಯಾಕೆ ಬಂತು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಅದರ ಅನುಕೂಲವಂತ ಪಡೆದಂತ ಜನ ಒಂದಾಗಿ ಮತವನ್ನು ಕೊಟ್ಟು ಗೆಲ್ಲಿಸಿದೆ ಅದೇ ರೀತಿಯಾಗಿ ಪ್ರತಿ